ಹಾಯ್ ಹಲೋ ನಮಸ್ಕಾರ, Malenadu Vlogger YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಗೋಕರ್ಣಕ್ಕೆ. ಸೊ ಬನ್ನಿ, ಇವಾಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಸೊ ನಾವು ಫುಲ್ ರೆಡಿ ಆಗಿದ್ದೀವಿ, ಬನ್ನಿ ಬಸ್ ಹತ್ತೋಣ. ಸೊ ಈಗ ಫೈನಲಿ ಬಸ್ ಸಿಕ್ತು. ಇವತ್ತಂತೂ ಸಂಡೇ, ತುಂಬ ಜನ ಇದ್ದರು, ಸೀಟೇ ಸಿಗದೆ ಫೈನಲಿ ನಿಂತ್ಕೊಂಡೇ ಹೋದೆ. ಅದು ಲೇಟು, ನಂಗೆ ತುಂಬ ಸುಸ್ತಾಯಿತು, ಅದಕ್ಕೆ ನಾನು ಕೆಳಗಡೆ ಬಸ್ಸಲ್ಲಿ ಕುತ್ಕೊ ಬಂದೆ. ಫೈನಲಿ ರೀಚ್ ಆದೆ ನಾನೀಗ. ಈಗ ಗೋಕರ್ಣ ಬಸ್ ಹತ್ತಬೇಕು, ಬನ್ನಿ ಹತ್ತೋಣ. ನೋಡ್ತಾ ಇದ್ದೀರಾ, ಫಾರಿನರ್ಸ್ ಎಲ್ಲ ಕಾಣ್ತಾ ಇದ್ದಾರೆ. ಸೊ ಫುಲ್ ವಿಶಾಲವಾಗಿದೆ, ಅಂದರೆ ಇಲ್ಲಿಂದ ನೋಡಿದ್ರೆ ಸಂಡೇ ಅಂತ ಲುಕ್ಕೇ ಗೊತ್ತಾಗ್ತಾ ಇಲ್ಲ. ಈಗ ಬಸ್ಸಿಗೆ ವೆಯ್ಟ್ ಮಾಡಬೇಕು, ಆದರೆ ತುಂಬ ಹೊಟ್ಟೆ ಹಸಿದಿದೆ. ಬೆಳಗ್ಗೆ ತಿಂಡಿನ ತಿನ್ಕೊಬಂದಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಪೂಜೆ ಇತ್ತು, ಹಾಗಾಗಿ ನಾನು ಗೋಕರ್ಣಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಈಗ ನಾನು ಚಿಪ್ಸ್ ತಿನ್ನೋಕೆ ಬಂದಿದ್ದೀನಿ, ಯಾಕಂದರೆ ತುಂಬ ಹೊಟ್ಟೆ ಹಸಿದಿತ್ತು. ಸೊ ಎಳ್ನೀರು ಕುಡಿದೆ, ಈಗ ಒಂದು ಚಿಪ್ಸ್ ತೊಗೊಂಡಿದ್ದೀನಿ. ಸೊ ಚಿಪ್ಸ್ ತಿಂತೀನಿ. ನಂತರ ಇಲ್ಲೇ ಕ್ರಾಸಲ್ಲಿ ನಿಂತಿದ್ದೆ, ಬಸ್ ಬಂತು. ಸೊ ಬಸ್ಸಿಂದ ಹೋಗ್ತಾ ಇದ್ದೀನಿ. ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಸ್ ಹತ್ತಬೇಕಾದ್ರೆ ಜನ ಇದ್ದರು, ಹಾಗಾಗಿ ಸೀಟ್ ಹಿಡ್ಕೋಬೇಕಂದ್ರೆ ಬೇಗ ಹತ್ತಬೇಕಾಗಿತ್ತು. ಹಾಗಾಗಿ ಬನ್ನಿ ಈಗ ಹೋಗೋಣ ಮುಂದೆ. ಇದೆ ನೋಡಿ, ಅಲ್ಲಿ ಕೆರೆ ಥರ ಇತ್ತು, ಅಲ್ಲಿ ಉಪ್ಪು ಸಂಗ್ರಹಣೆ ಆಗುತ್ತೆ, ಉಪ್ಪನ್ನ ತಯಾರಿಸುತ್ತಾರೆ. ಸೊ ಇದು ಗೋಕರ್ಣ ಕ್ರಾಸ್ ಬಂತು, ಸೊ ಅಲ್ಲಿಗೆ ಹೋಗ್ಬೇಕೀಗ. ಜಸ್ಟ್ ಬಂದು ನಾವೀಗ ಗೋಕರ್ಣ ಬಸ್ ಸ್ಟ್ಯಾಂಡಲ್ಲಿ ರೀಚ್ ಆಗಿದ್ದೀವಿ. ಈಗ ಇಳಿಬೇಕು. ನೋಡ್ತಾ ಇದ್ದಾರಲ್ಲ ಹೇಗಾಗಿದೆ. ನಾನು ತುಂಬ ಹಿಂದೆ ಬಂದಿದ್ದೆ, ಇಷ್ಟು ಇಂಪ್ರೂವ್ ಆಗಿರಲಿಲ್ಲ ಆಗಿತ್ತು, ಈಗಂತೂ ತುಂಬ ಇಂಪ್ರೂವ್ ಆಗಿದೆ. ಬನ್ನಿ ಈಗ ಬಸ್ ಇಳಿಯೋಣ, ಹೋಗ್ತಾ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದೇ Gokarna bus stand. So final reach ಆದ್ವಿ. ನೋಡ್ತಾ ಇದ್ದೀರಾ, ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅಂತ. ನೋಡ್ತಾ ಇದ್ದೀರಾ, ಇಲ್ಲಿ ನನ್ನ ಹಳೆ ಸೆಲ್ಫಿ ಇದೆ, ಇದು ನನ್ನ ಫೇವ್ರೆಟ್ ಸ್ಪಾಟ್. ಇನ್ನು ಗೋಕರ್ಣ ಕಥೆನ ತಿಳ್ಕೊತಾ ಬರೋದಾದರೆ ಏನಿರತ್ತಂದರೆ, ಆವಾಗಿನ ಕಾಲದಲ್ಲಿ ರಾವಣನ ತಾಯಿ ಇರ್ತಾರಲ್ವ, ಕೈಕಸ ಅಂತ ಅವ್ರ ಹೆಸರು. ಅವರು ಶಿವನ ಅಪಾರ ಭಕ್ತರು. ಅಂದರೆ ಅವ್ರಿಗೆ ತುಂಬ ಇಷ್ಟ ಶಿವ ಅಂದರೆ. ಇವಾಗ ನಿಮಗೂ ಗೊತ್ತಿದೆ, ಶಿವನ ಅಂದರೆ ಭಕ್ತರಲ್ಲಿ ಒಬ್ಬರಾದಂಥವ್ರು ರಾವಣ. ಹಾಗೆ ರಾವಣನ ತಾಯಿ ಕೂಡ ಶಿವನ ಭಕ್ತರು ಅಂತಲೇ ಹೇಳ್ಬೋದು. ಅಂದರೆ ಅವ್ರೇನು ಮಾಡ್ತಾರೆ, ದಿನ ಸಮುದ್ರ ತೀರದಲ್ಲಿ ಬಂದು ಶಿವಲಿಂಗನ ರಚಿಸಿ ಅದೇ ಶಿವಲಿಂಗಕ್ಕೆ ಅವರು ದಿನ ನೀರು ಹಾಕಿ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಏನಾಗುತ್ತೆ ನಿಮಗೆ ಗೊತ್ತಿರುತ್ತೆ, ಸೊ ದಿನಾ ತೆರೆ ಬಂದು ಆ ಶಿವಲಿಂಗನ ಕೊಚ್ಕೊಂಡು ಹೋಗ್ತಾ ಇತ್ತು. ಆವಾಗ ದಿನ ಇದೇ ಮಾಡ್ತಾ ಇರ್ತಾರೆ. ಅವರು ತುಂಬ ಅಳ್ತಾ ಇರ್ತಾರೆ, ಬೇಜಾರಾಗಿರ್ತಾರೆ. ಒಂದಿನ ಅಳ್ತಾ ಬಂದು ರಾವಣಂಗೆ ಹೇಳ್ತಾರೆ, ರಾವಣ ನಂಗೆ ದಿನಾ ಹೀಗೆ ಮಾಡ್ತಾ ಇದ್ದೀನಿ, ಅಂದರೆ ಮರಳಲ್ಲಿ ಶಿವಪ್ಪನ ಕಟ್ತಾ ಇದ್ದೀನಿ, ಆದರೆ ಹಾಗೆ ಕೊಚ್ಕೊಂಡು ಹೋಗ್ತಾ ಇದೆ, ನನಗೆ ದಿನ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡಾಗ ರಾವಣ ಅವ್ರ ತಾಯಿ ಹತ್ರ ಗರ್ವದಿಂದ ಹೇಳ್ತಾ ಹೋಗ್ತಾನೆ, ನಿಮಗೆ ಆತ್ಮಲಿಂಗನ ತಂದ್ಕೊಡ್ತೀನಿ, ಇನ್ಮೇಲಿಂದ ಅದಕ್ಕೆ ಪೂಜೆ ಮಾಡು ಅಂತ. ಹೀಗೆ ಆತ್ಮಲಿಂಗನ ತರಬೇಕು ಅಂತ ಹೇಳಿ ಗರ್ವದಿಂದ ಹಾಗೆ ಈ ರಾವಣ ಹೋಗ್ತಾರೆ. ಹೋಗಿ ಕೈಲಾಸ ಪರ್ವತನ ಎತ್ತುತ್ತಾರೆ, ಅಂದರೆ ಎತ್ತಕ್ಕೆ ಹೋಗ್ತಾರೆ. ಬಟ್ ಅದರೊಳಗೆ ಶಿವಪ್ಪಂಗೆ ಸಿಟ್ಟು ಬರುತ್ತೆ. ಅಂದರೆ ಅವರು ಆ ಥರ ಮಾಡೋದು ಶಿವಪ್ಪಂಗೆ ಇಷ್ಟ ಆಗಿಲ್ಲ. ಆವಾಗ ಜಸ್ಟ್ ಒಂದು ಬೆರಳೊಳಗೆ ಅಂದರೆ ಕೈಲಾಸ ಅವ್ರು ಏನು ಹಿಡ್ಕೊಂಡಿದಾರಲ್ವ ಕೆಳಗಡೆ ಅಲ್ಲಿ ಅಮುಕ್ತಾರೆ. ಅಂದರೆ ಬೆಟ್ಟನ ಅಮುಕ್ದಾಗ ಅವ್ರ ಕೈ ಪೂರ್ತಿ ನೋವಾಗತ್ತೆ. ಅಂದರೆ ಅವ್ರಿಗೆ ಗೊತ್ತಾಗತ್ತೆ ಆವಾಗ ಶಿವಪ್ಪಂಗೆ ಕೋಪ ಬಂದಿದೆ ಅಂತ. ಆವಾಗ ಅಂದರೆ ಅವ್ರಿಗೆ ಆ ಲೆಕ್ಕಕ್ಕೆ ತಗೊಳಕ್ಕಾಗಿಲ್ಲ. ಆಮೇಲೆ ಅವರು ತಪಸ್ ಮಾಡ್ತಾರೆ. ರಾವಣ ಇದ್ದವರು ತಪಸ್ ಮಾಡಿ ದೇವ್ರನ್ನ ಒಲಿಸಿ ದೇವರ ಆತ್ಮಲಿಂಗನ ತಗೊಳ್ಬೇಕು ಅಂತ ತಪಸ್ ಮಾಡ್ತಾರೆ. ಆಮೇಲೆ ಹಾಗೆ ಆ ತಪಸ್ಸಲ್ಲಿ ಜಯಶಾಲಿ ಆಗ್ತಾರೆ. ಆದರೆ ಮಿಕ್ಕಿ ದೇವತೆಗಳಿಗೆಲ್ಲ ಹೆದರಿಕೆ ಇರುತ್ತೆ. ಯಾಕಂದರೆ ಇವ್ರಿಗೇನಾದರೂ ಆತ್ಮಲಿಂಗ ಸಿಕ್ಕಿಬಿಟ್ರೆ ಅಂದರೆ ಶಿವಪ್ಪನೇ ಸಿಕ್ಕದಂಗೆ ಆಗತ್ತೆ ಅಂತ ಹೇಳಿ ಅವರೆಲ್ಲ ಅದನ್ನ ನಿಲ್ಸಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಶಿವಪ್ಪ ಗೊತ್ತಲ್ವಾ, ಅವರು ಕರುಣಾಶೀಲರು. ಅವರು ಅವ್ರಿಗೆ ಇಷ್ಟ ಇದ್ದರೆ ಸಾಕು, ಅವ್ರ ಭಕ್ತರಿಗೆ ಏನು ಬೇಕಾದರೂ ಕೊಡ್ತಾರೆ. ಹಾಗಾಗಿ ಅವ್ರು ಕೇಳಿದ್ರು ಕೂಡಲೇ ಆದರೆ ಶಿವಪ್ಪ ಅವ್ರ ಆತ್ಮಲಿಂಗನ ಕೊಡ್ತಾರೆ. ಹೀಗೆ ದಾರಿಲಿ ಹಾದು ಹೋಗ್ಬೇಕಾದ್ರೆ ಸಂಧ್ಯಾ ಸಮಯ ಆಗಿರುತ್ತೆ. ಸಂಧ್ಯಾ ವಂದನೆ ಮಾಡೋಕ್ಕೋಸ್ಕರ ಅವ್ರು ಹೋಗ್ತಾರೆ. ಅಂದರೆ ಇದು ಅಂದರೆ ಪ್ರೀ ಪ್ಲಾನ್ ಆಗಿರುತ್ತೆ. ಯಾಕಂದರೆ ಎಲ್ಲ ದೇವತೆಗಳು ವಿಷ್ಣುಗೆ ಹೋಗಿ ಕೇಳ್ತಾರೆ, ಹೀಗೇನಾದರೂ ಆಗಿಬಿಟ್ರೆ ಅಂದರೆ ನಾವು ಬದುಕೋಕ್ಕಾಗಲ್ಲ, ಅವರು ಒಂಥರ ಚಿರಂಜೀವಿ ಥರ ಆಗ್ಬಿಡ್ತಾರೆ ಅಂತ. ಆವಾಗ ವಿಷ್ಣು ಸ್ವಾಮಿ ಅವರ ಸುದರ್ಶನ ಚಕ್ರದಿಂದ ಸೂರ್ಯನ ಮರೆ ಮಾಚ್ತಾರೆ. ಅಂದರೆ ಸಂಜೆ ಆಗಿದೆ ಅನ್ನೋ ಲೆಕ್ಕಕ್ಕೆ ಮರೆ ಮಾಚ್ತಾರೆ. ಆವಾಗ ಕತ್ಲಾಗ್ತಾ ಬರುತ್ತಲ್ವಾ. ಸೊ ಅವಾಗ ಏನು ಮಾಡ್ತಾರೆ ಇವ್ರು ರಾವಣ ಅವರು ಹೋಗ್ಬೇಕಾದ್ರೆ ಈ ಕೆಳಗಡೆ ಇಡೋಕ್ಕಾಗಲ್ಲ. ಏನಕ್ಕಂದರೆ ಆತ್ಮಲಿಂಗನ ಕೆಳಗಡೆ ಇಟ್ಬಿಟ್ರೆ ಶಿವಪ್ಪ ಆಲ್ರೆಡಿ ಹೇಳಿರ್ತಾರೆ, ನೆಲದ ಮೇಲೆ ಇಟ್ಟರೆ ಆಯಿತು, ಅಲ್ಲೇ ಆ ಶಿವ ಮೂರ್ತಿ ಪ್ರತಿಷ್ಠಾಪನೆ ಆಗತ್ತೆ, ಅಲ್ಲೇ ಉಳಿದು ಬಿಡತ್ತೆ ಅಂತ. ಹಾಗಾಗಿ ಇವ್ರು ಯಾರಾದರೂ ಹಿಡ್ಕೊಳಕ್ಕೆ ಸಿಗ್ತಾರಾ ಅಂತ ಹುಡುಕ್ತಾ ಇರ್ತಾರೆ. ಆವಾಗ ಗಣೇಶ ಒಂದು ಸಣ್ಣ ಬಾಲಕನ ರೀತಿಯಲ್ಲಿ ಬರ್ತಾರೆ. ಅವಾಗ ಅವ್ರಿಗೆ ಸಿಗ್ತಾರೆ. ಆಮೇಲೆ ಗಣೇಶಂಗೆ ಗಣೇಶಂಗೆ ಹೇಳ್ತಾರೆ ಅವರು, ಈ ಶಿವಲಿಂಗನ ಯಾವುದೇ ಕಾರಣಕ್ಕೂ ನೆಲಕ್ಕಿರಬೇಡ, ಸೊ ಇದನ್ನು ನೋಡ್ಕೊಂಡು ಇಲ್ಲೇ ಇರು, ನನಗೆ ಏನು ಬೇಕಾದರೂ ಕೊಡ್ತೀನಿ ಅಂತ. ಆವಾಗ ಗಣೇಶ ಆಯಿತು ನಾನು ಇಡ್ತೀನಿ, ಆದರೆ ನಾನು ಮೂರು ಸಲ ಕರಿತೀನಿ ರಾವಣ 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 ಅಂತ. ಮೂರು ಸಲ ಕರೆಯೋದ್ರ ಒಳಗಡೆ ಬರಬೇಕು, ಸಪೋಸ್ ನೀವು ಬಂದಿಲ್ಲ ಅಂದರೆ ನಾನು ಕೆಳಗಡೆ ಇಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಆವಾಗ ರಾವಣ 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 ಅಂತ ಮೂರು ಸಲ ಕರೀತಾರೆ. ಆದರೆ ರಾವಣ ಇನ್ನೂ ಬಂದಿರಲ್ಲ. ಆಮೇಲೆ ನಂತರ ಅವ್ರು ಕೆಳಗಿಡ್ತಾರೆ. ಆಮೇಲೆ ರಾವಣ ಬರ್ತಾನೆ, ಗಣೇಶನ ಮೇಲೆ ತುಂಬ ಸಿಟ್ಟಾಗ್ತಾರೆ. ಅಂದರೆ ಗಣೇಶ ಅಂತ ಗೊತ್ತಿರಲ್ಲ, ಬಾಲಕನ ಮೇಲೆ ತುಂಬ ಸಿಟ್ಟಾಗಿ ಬಾಲಕನ ತಲೆ ಮೇಲೆ ಎರಡು ಹೊಡೆದು ಆಮೇಲೆ ಶಿವಪ್ಪನ ಹತ್ರ ಹೇಳ್ತಾರೆ, ಅಯ್ಯೋ ಶಿವಪ್ಪ ನಂಗೆ ವಾಪಸ್ ನೀವು ಬಂದುಬಿಡಿ ಅಂತೆಲ್ಲ ಹೇಳ್ಕೊಂಡು ಮಾಡ್ತಾರೆ. ಆವಾಗ ಅಂದರೆ ಸಿಟ್ಟಿಂದ ಶಿವಪ್ಪನ ತೆಗಿಯಕ್ಕೆ ಹೋಗ್ತಾರೆ. ಬಟ್ ಶಿವಪ್ಪ ಬರೋಕ್ಕಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ಒಂದೇ ಸಲ ಅಲ್ಲಿ ಕೆಳದ ಮೇಲೆ ನೆಲದ ಮೇಲೆ ಇಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಆಮೇಲೆ ಶಿವಪ್ಪ ಹೇಳ್ತಾರೆ, ರಾವಣ ಈ ಪುಣ್ಯದ ಕೆಲಸ ನಿನ್ನಿಂದನೇ ಆಗಬೇಕಾಗಿತ್ತು ಅಂತ, ಲೋಕ ಕಲ್ಯಾಣಕ್ಕೋಸ್ಕರನೇ ನಿನ್ನ ಹತ್ರ ಈ ಕೆಲಸ ಮಾಡಿಸಿದ್ದು ಅಂತ ಶಿವಪ್ಪ ಹೇಳ್ತಾರೆ. ಸೊ ಹಾಗೆ ಇಲ್ಲಿ ಬಂದವರು ಏನೇ ಒಂದು ತಪ್ಪಾಗಿದ್ರು, ಪಾಪ ಕರ್ಮ ಏನೇ ಇದ್ದರೂ ಸಹ ಇಲ್ಲಿ ಬಂದು ತೊಳ್ಕೊಂಡು ಹೋಗ್ತಾರೆ. ಹಾಗೆ ಯಾರೇ ತೀರ್ಕೊಂಡಿದ್ರು ಸಮೇತ ಇಲ್ಲಿ ಬಂದು ಅಸ್ಥಿ ಹಾಕಿ ಇಲ್ಲಿ ಅಂದರೆ ಎಲ್ಲ ಪೂಜಾ ಕಾರ್ಯಕ್ರಮನೂ ನೆರವೇರಿಸ್ತಾರೆ. ಹಾಗೆ ಅದ್ರ ಜೊತೆಗೆ ಶಿವಪ್ಪನ ಮುಟ್ಟಿ ಮನಸ್ಸಿಗೆ ನಿರಾಳವಾದ ಶಾಂತಿನ ಕೊಂಡ್ಕೊಂಡು ಹೋಗ್ತಾರೆ. ಸೊ ತುಂಬ ಚೆನ್ನಾಗಿರುವಂಥ ಅದ್ಭುತವಾದಂಥ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಇದು ನಂಗೆ ಗೊತ್ತಿರೋಂತಹ ಗೋಕರ್ಣದ ಕತೆ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ.
ಇನ್ನು ಇಷ್ಟೊತ್ತು ನೀವು ಕತೆ ಕೇಳಿದ್ರಿ, ದೇವಸ್ಥಾನ ನೋಡಿದ್ರಿ, ಪ್ರತಿಯೊಂದು ನಾನು ನಿಮ್ಗೆ ತೋರಿಸ್ತಾ ಹೋದೆ. ಆಮೇಲೆ ಇವತ್ತಂತೂ ಸಖತ್ತಾಗಿ ಫನ್ ಮಾಡಿದೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಬೋಟಿಂಗ್ ನೋಡ್ತಾ ಇದ್ದೀವಿ. ಹಾಗೆ ನಾನು, ತಂಗಿ, ಪಪ್ಪ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ. ನಿಮ್ಮ ಜೊತೆಗೆ ಎಲ್ಲದನ್ನು ಪ್ರಸ್ತುತಪಡಿಸ್ತಾ ಹೋಗಿದ್ದೀನಿ. ಹಾಗೆ ಇಲ್ಲಿ ಬೋಟ್ ರೈಡ್ಸ್ ಇತ್ತು, ಸ್ಕೂಬಾ ಡ್ರೈವಿಂಗ್ ಇದೆ, ಹಾಗೆ ತುಂಬ ಆ್ಯಕ್ಟಿವಿಟೀಸ್ ಇದ್ದಾವೆ. ನೀವು ಒಮ್ಮೆ ಬನ್ನಿ, ದೇವ್ರನ್ನ ನೋಡಿಕೊಂಡು ಹಾಗೆ ಒಂದು ಸ್ವಲ್ಪ ಫನ್ ಟೈಮ್ನ ಈ ಬೀಚಲ್ಲಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಮಿಸ್ ಮಾಡದೆ ಮತ್ತೆ ಬನ್ನಿ ನಮ್ಮ ಗೋಕರ್ಣಕ್ಕೆ. ಹಾಗೆ ಗೋಕರ್ಣ ಅಂದ್ರೂ ಕೂಡಲೇ ಬೇರೆ ನಮ್ಮ ಜನ ಅಲ್ಲ ಕಣ್ರಿ, ಫಾರಿನರ್ಸ್ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಬರ್ತಾರೆ. ದೇವ್ರನ್ನ ನೋಡೋಕೆ ಒಬ್ಬರು ಕೆಲವೊಬ್ರು ಬಂದರೆ, ಇನ್ನು ಕೆಲವೊಬ್ರು ಫನ್ನಿಗೋಸ್ಕರ ಬರ್ತಾರೆ. ಇನ್ನು ನಾನಂತೂ ಬಂದಿದ್ದು ದೇವ್ರನ್ನ ನೋಡೋಕ್ಕೆ. ದೇವ್ರನ್ನ ನೋಡಿ ಹಾಗೆ ಹೋಗೋಕ್ಕಾಗತ್ತಾ? ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಲ್ವಾ? ಸೊ ಫುಲ್ ಎಂಜಾಯ್ ಮಾಡಿದ್ವಿ. ಬನ್ನಿ ಹೋಗೋಣ.
ಹೇ ನಾಗು, ಎಲ್ಲಿದ್ದೀವಿ ಈಗ? ಎಲ್ಲಿದ್ದೀವಿ?
ಬೀಚಲ್ಲಿ.
ಗೋಕರ್ಣ ಬೀಚಲ್ಲಲ್ವಾ?
ಮಜಾ ಅಂತೂ ಸೂಪರಾಗಿ ಮಾಡಿದ್ವಿ. ಇನ್ನು ಊಟಕ್ಕೆ ನಾವು ಭಟ್ರ ಮನೆಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಊಟ ಅಂತೂ, ಸಖತ್ತಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು.
ಹಾಗೆ ಎಂಜಾಯ್ ಮಾಡ್ತಾಯಿದ್ವಿ. ಯಾಕಂದರೆ ಮಧ್ಯಾಹ್ನ ಆಗಿತ್ತು, ಊಟ ಎಲ್ಲ ಮುಗಿಸಿ ನಂತರ ದೇವಸ್ಥಾನ ಎಲ್ಲ ಸುಮಾರು ಬಾಗಿಲಾಗಿತ್ತು. ಹಾಗಾಗಿ ಸ್ವಲ್ಪ ಬೀಚಲ್ಲೇ ಕಳೆದು ಆ ವೈಬ್ಸ್ನ ಎಂಜಾಯ್ ಮಾಡ್ಕೊಳ್ತಾ ಸ್ವಲ್ಪ ಫನ್ ಟೈಮ್ ಮಾಡ್ಕೊಳ್ತಾ ಅಲ್ಲಿ ಚಹಾ ಅಂತೆಲ್ಲ ಸ್ನ್ಯಾಕ್ಸ್ ತಿಂದು ಸೆಲ್ಫೀಸ್ ಎಲ್ಲ ತೊಗೊಂಡು ಫೋಟೋಸ್ ಎಲ್ಲ ತೊಗೊಂಡು ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಮತ್ತೆ ಡಿಸೈಡ್ ಆದ್ವಿ.
ನಾವಿವಾಗ ಇರೋದು ಗಣಪತಿ ಸ್ವಾಮಿ ಟೆಂಪಲಲ್ಲಿ.
ಓ, ನಮ್ಮ ಮೈಯೆಲ್ಲ ಚಂಡಿ ಆಗ್ಬಿಟ್ಟಿದೆ. ಫುಲ್ಲು ಫುಲ್ ಎಂಜಾಯ್ ಮಾಡಿದ್ವಿ. ಇನ್ನು ಸಮುದ್ರದ ತೆರೆ ಅಂತೂ ಇನ್ನೂ ಜಾಸ್ತಿ ಉಕ್ಕಿ ಉಕ್ಕಿ ಬರ್ತಾ ಇದೆ. ನನ್ನ ತಂಗಿ ಕೂಡ ಫುಲ್ ಫನ್ ಮಾಡಿದ್ಲು. ಹೆಂಗಾಯ್ತು ನಾಗು?
ಸೂಪರ್ ಆಯ್ತು.
ಸಖತ್ ಎಂಜಾಯ್ ಆಯ್ತು. ನಮ್ಮ ಅಪ್ಪನೂ ಫುಲ್ ಖುಷು, ಮಸ್ತ್ ಎಂಜಾಯ್ ಮಾಡಿದ್ವಿ. ಈಗ ಸಿರ್ಸಿಗೆ ಹೋಗೋ ಟೈಮ್ ಆಯಿತು. ಸೊ ಸಿರ್ಸಿಗೆ ಹೋಗೋಣ. ಹೋಗ್ಬೇಕಾದ್ರೆ ಏನೇನಾಗತ್ತಂತ ತೋರಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಆಯಿತಾ. ಸಪೋಸ್ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡದೆ ಮಾತ್ರ ಹೋಗಬೇಡಿ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ tata, bye bye, take care. So finally ನಾವೊಂದು ಸ್ಫಟಿಕ ಮತ್ತು ಒಂದು ಇದು ತೊಗೊಂಡಿದ್ದೀನಿ. ಸೊ ಇದು ಇದು ಬಂದು ಅಪ್ಪಂಗೆ ಮತ್ತು ಇದು ಫ್ರೆಂಡಿಗಂತ. ಸೊ ಇವಾಗ ತಿಂಡಿ ತಿನ್ನೋಕೆ ಬಂದಿದ್ದೀವಿ. ಈಗ ಗೋಕರ್ಣದಿಂದ ಹೊರಡಬೇಕು ಸಿರ್ಸಿಗೆ, ಹಾಗಾಗಿ ತುಂಬ ಲೇಟ್ ಆಗತ್ತೆ ಅಂತ, ಅಂದರೆ ಇವಾಗಲೇ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಸ್ನ್ಯಾಕ್ಸ್ ತಿನ್ನೋಕೆ ಹೋಗಿದ್ವಿ. ಸೊ ಚಾ
ಫುಲ್ ಹೊಟ್ಟೆ ತುಂಬಿಸ್ಕೊಂಡು ಕೊನೆಗೆ ನಾವು ಹೊರಟಿದ್ವಿ ಮನೆ ಕಡೆಗೆ. ಆಮೇಲೆ ಸುಮಾರು ಆರು ಗಂಟೆ ಆಗಿತ್ತು. ನಂತರ ನಮಗೆ ಬಸ್ ಸಿಕ್ತು. ಸೊ ಫೈನಲಿ ಈಗ ನಾವು ಬಸ್ ಹತ್ತಿದ್ವಿ. ತುಂಬ ಚೆನ್ನಾಗಾಯಿತು ಡೇ ಅಂತೂ, ಸೂಪರ್ಬಾಗಾಯಿತು. ಹಾಗೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಮರಿಬೇಡಿ. ಆದರೆ ಡೇ ಅಂತೂ ಸೂಪರಾಗಾಯಿತು. ಎಲ್ಲ ಗುಡ್ ವೈಬ್ಸ್ನ ನನ್ನ ಜೊತೆಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದರೊಳಗೂ ನನ್ನ ಸಿಂಕ್ ಆಗ್ತಾಯಿಲ್ಲ, because ಬಸ್ಸಲ್ಲಿ ತುಂಬ ರಶ್ ಇತ್ತು, ಸಖತ್ತಾಗಿ ರಶ್ ಇತ್ತು. ನೀವು ನೋಡ್ತೀರಾ ಈಗ ಎಷ್ಟು ರಶ್ ಇತ್ತು. ಸದ್ಯ ನಮಗೆ ಲಾಸ್ಟಲ್ಲಿ ಒಂದು ಸೀಟ್ ಸಿಕ್ತು, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ನಂತರ ಈಗ ಕುಮಟಾದ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೆ. ಅಲ್ಲೂ ಸಹ ನೈಟ್ ಬಸ್ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋದೇ ಟೆನ್ಷನ್ ಆಗಿಬಿಟ್ಟಿತ್ತು. ಆದರೆ ಮಜಾ ಆಯಿತು, ಡೇ ಅಂತೂ ಸೂಪರಾಗಾಯಿತು. ಈಗ ನಮ್ಮ ಮನೆ ಕಡೆಗೆ. ಇಲ್ಲಿ ನೋಡಿ ಹಿಂಗೆ ಕೂತಿದ್ವಿ, ಲಾಸ್ಟ್ ಸೀಟಲ್ಲಿ ನಾ ಕೂತಿದ್ದೆ. ಕೂತ್ಕೊಳ್ಳೋಕ್ಕೂ ಜಾಗನೇ ಇರಲಿಲ್ಲಾಗಿತ್ತು. ಈ ಸಿಕ್ಕಾಪಟ್ಟೆ ಜನ, ಕರೆಕ್ಟು ಡೋರ್ ಎದುರುಗಡೆ ನಾ ಕೂತಿದ್ದೆ. ಆದರೆ ತುಂಬ ಹೆದರಿಕೆಯಿಂದನೇ ನಾನು ಮನೆಗೆ ಹೋದೆ, because ಎಲ್ಲಾದರೂ ಏನಾದರೂ ಆಗ್ಬಿಟ್ರೆ ಅಂತ ಹೆದರಿಕೆಗೆ.
ಫೈನಲಿ ಈಗ ನಾವು ಸಿರ್ಸಿಗೆ ಹೊರಟಿದ್ವಿ.
ಯಾಕಂದ್ರೆ ನಾನು ಆ ಥರ ಧೈರ್ಯ ಮಾಡ್ಕೊಂಡು ಯಾವತ್ತೂ ಕೂತಿರಲಿಲ್ಲಾಗಿತ್ತು.
ಸೊ ಸಿರ್ಸಿಗೆ ಹೋದ್ಮೇಲೆ ಮತ್ತೆ ಸೊ ಅಲ್ಲಿ ತನಕ tata, bye bye, take care.
ಬಟ್ ತುಂಬ ಚೆನ್ನಾಗಾಯಿತು, ಅದು ಕೂಡ ಒಳ್ಳೆ ಗುಡ್ vibes ಅಂತಲೇ ಹೇಳ್ಬೋದು.
So next ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.
ಸಖತ್ತಾಗಿ ಡೇ ಕಳೀತು. ಸೊ ನೀವು ಮಿಸ್ ಮಾಡದೆ ಬನ್ನಿ ಗೋಕರ್ಣಕ್ಕೆ. ಆಲ್ರೆಡಿ ಬಂದಿದ್ದರೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಸೊ ಇದೇ ನಾನು ಬಂದಿದ್ದ ಬಸ್ಸು. ಇಲ್ಲಿಗೆ ನನ್ನ ಬ್ಲಾಗ್ ಕಂಪ್ಲೀಟ್ ಆಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ tata, bye bye, take care, tata.